ದೇವರ ಸಂತೋಷ ಆಗ್ತಿದೆ ಮಳೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಆಂಜನೇಯ ಸ್ವಾಮಿ ಕುಟುಂಬೆಯಿಂದ ನಮ್ಮ ಚೆನ್ನಪಟ್ಟಣ ಜನರ ಒಂದು ಆಶೀರ್ವಾದದಿಂದ ಒಗೆತ್ಕೊಂಡ ಬಂದಿದ್ದಾರೆ ತುಂಬಾ ಸಂತೋಷ ಆಗ್ತಿದೆ ಇಲ್ಲೇನೋ ರಾರ್ಕೆ ಮಾಡ್ಕೊಂಡಿದ್ರಮ್ಮಾ ಇಲ್ಲ ಪೂಜೆ ಮಾಡಿದೀನಿ ಅಷ್ಟೇ ನಮಗೆ ಪ್ರದೀಪಾಚಾರ್ಯ ಸ್ವಾಮಿಗಳು ಹೋಮ ಎಲ್ಲ ಹೇಳಿದ್ರು ಅದೆಲ್ಲ ಮಾಡಿದೀನಿ ಅಭಿಷೇಕ ಕೊಟ್ಟಿದ್ದೆ ಒಳ್ಳೇದಾಗಿದೆ ಮುಂದೆ ಈ ಕ್ಷೇತ್ರದಲ್ಲಿ ಏನಾರ ಒಂದು ಪುಣ್ಯಕ್ಷೇತ್ರ ಒಳ್ಳೆ ಏನಾರ ಮಾಡೋಕೆ ಏನಾರ ಅನ್ಕೊಂಡಿದೀರಾ ಏನಾರ ಮಾಡ್ತೀರಾ ದೈವ ಸಂಕಲ್ಪ ಇದ್ರೆ ಎಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗ್ತದೆ ಬಸ್ ಸ್ಟ್ಯಾಂಡ್ ಕೆಲಸನೇ ಆಗಿರ್ಬೋದು ಆಮೇಲೆ ರಸ್ತೆಗಳು ಆಮೇಲೆ ಕೆರೆಗಳಿಗೆ ಕತ್ತೋಗಿರೋದು ಆ ಒಂದು ಕೆಲಸಗಳೇ ಆಗಿರ್ಬೋದು ಆಮೇಲೆ ಜನರು ಕಷ್ಟ ಏನೇನಿದೆಯೋ ಅದನ್ನು ನಿವಾರಿಸ್ಬೋದು ಯಾಕಂದರೆ ನಮ್ಮ ಪಕ್ಷ ಇರೋದ ಕಾರಣದಿಂದ ಎಲ್ಲ ಅಭಿವೃದ್ಧಿ ಕೆಲಸಗಳಾಗುತ್ತೆ ಚನ್ನಪಟ್ಟಣ ಒಂದು ಅಭಿವೃದ್ಧಿ ಹಾದಿರು ಹೋಗುತ್ತೆ ಅನ್ನೋ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ಮಾತು ಪಕ್ಷನೇ ಕೈಗೊಂಡಿತ್ತು ನಮ್ಮ ಚನ್ನಪಟ್ಟಣ ಜನರು ಮೇಡಮ್ ಈಗ ಚನ್ನಪಟ್ಟಣದ ಜನ ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಪ್ರಧಾನಿಯವರ ಮೊಮ್ಮಗನ್ನ ತಿರಸ್ಕಾರ ಮಾಡಿ ಸ್ಥಳೀಯ ಅಭ್ಯರ್ಥಿ ಬೇಕು ಅಂದ್ಬಿಟ್ಟು ಯೋಗೀಶ್ವರ್ರವ್ರನ್ನ ಆರನೇ ಬಾರಿಗೆ ವಿಧಾನಸಭೆಗೆ ಈ ನಮ್ಮ ಯಜಮಾನ್ರ ಜನ್ಮಭೂಮಿ ಕರ್ಮಭೂಮಿ ಹಾಗಾಗಿ ಅವರು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದು ನೇತೃತ್ವ ಸೊ ಅವರು ನಮ್ಮ ಯಜಮಾನಿ ಮಾಡಿರೋ ಅಭಿವೃದ್ಧಿ ಕೆಲಸ ಬೆಚ್ಚಿ ಚೈನ್ಪಟ್ನ ಜನ ಅವ್ರು ತೆಗೆದಿದ್ರು ಯೋಗೀಶ್ವರವ್ರು ಇಷ್ಟ ಇತ್ತು ಭರವಸೆ ಇತ್ತು ಈ ಸರ್ತಿ ಯಾಕೆಂದ್ರೆ ಎರಡು ಸರಿ ಈ ಸೋಲ ನಾನು ನಮ್ಮ ಚನ್ನಪಟ್ಟಣ ಜನರಿಗೆ ಅವ್ರು ಮನೆ ಮಗ ಬೇಕು ಅನ್ನೋ ಒಂದು ಆಸೆ ಇತ್ತು ಯಾಕಂತಂದ್ರೆ ಬಹಳಷ್ಟು ಸೊ ಆ ಒಂದು ಅಭಿವೃದ್ಧಿ ಬೇಕಾಗಿತ್ತು ಚಂಡ್ಪಟ್ನಲ್ಲಿ ಹಾಗಾಗಿ ಅವ್ರು ಆಯ್ಕೆ ಮಾಡ್ಕೊಂಡ್ರು ಯೋಗೇಶ್ವರ ಎಲ್ಲರೂ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಚನ್ನಪಟ್ಟಣ ಜನರ ಆಶೀರ್ವಾದ ಬೇಕು ಆಮೇಲೆ ದೇವರ ಆಶೀರ್ವಾದ ತುಂಬಾ ದೊಡ್ಡ ದೊಡ್ಡ ಪಾತ್ರ ಪ್ರತಿಯೊಬ್ಬರು ತುಂಬಾ ಶ್ರಮ ಪಟ್ಟು ನಮ್ಮ ಯಜಮಾನ್ ಗೆಲುವಿಗೆ ಒಂದು ದೊಡ್ಡ ಕಾರ್ಯಕರ್ತರಾಗಿತ್ತು